ಪುಣ್ಯಾತ್ಮರು ಮೀನು ಪಾರ್ಸಲ್ನೇ ಕಳಿಸ್ತಾರೆ ನನಗೆ. ಈ ಕಡೆ ಲೋಕಲಾಗೆಲ್ಲ ತಲೆಕಾಲು ಮೀನು, ಈ ರೊಟ್ಟೆ ಅಂತೂ ಮಿಸ್ ಇಲ್ಲ ಉತ್ತರ ಕನ್ನಡದಿಂದ. ಬೆಂಗಳೂರಿಂದ ಸ್ಪೀಡ್ ತಗೊಂಬರ್ತಾರೆ, ಸಕ್ಷನ್ ತಿನ್ನಲ್ಲ, ಎದುರಿಸ್ತಾರಲ್ಲ ಏನೋ ಆಗುತ್ತೆ ಅಂತ. ಇಲ್ಲಿ ಇಲ್ಲಿ ಬೇಡ್ಕೊಂಡಿದ್ದ ಊರು ಯಾವುದು ಬರ್ರಿ?
ಹಾಂ, ಇಲ್ಲ, ಇದು ಮಾಡಿ ಮುರುಡೇಶ್ವರ.
ಮುರುಡೇಶ್ವರನಕ್ಕ.
ಹ್ಞೂ.
ನಾವು ಬಂದಿರ ಅಲ್ಲಿ ಮೀನು ಕೊಡ್ತೀರಾ?
ಹಾಂ,
ಇದು ಹೆಣ್ಣು ಪಾಪನಾ?
ಗಂಡು ಗಂಡು ಪಾಪ.
ಹೆಣ್ಣು ಪಾಪ ಇಲ್ಲ ನಿಮಗೆ?
ಇಲ್ಲ ಇಲ್ಲ.
ನೆಕ್ಸ್ಟ್ ಒಂದು ಹೆಣ್ಣಾಗಲಿ ನಾನು ನಮ್ಮನೆಗೆ ಕೊಟ್ಬಿಡೋದು, ನಾನು ಅದಕ್ಕೆ ನಂಟ ಮಾಡ್ಕೊಂಡ್ಬಿಡ್ತೀನಂತೆ. ಒಂದೇ ಸಾಕಾ? ಮತ್ತು ನಮ್ಮ ಹುಡುಗರು ಮಾತಾಡ್ತೀರಿ ಇಬ್ಬರು ಮುರುಡೇಶ್ವರ ಹೋಗೋಣ ಅಂತಾರೆ ಅಲ್ಲಿ ಜಡಕ್ಕೆ. ಆರೋಗ್ಯ ಅಂತ ಮಗು ಐತೆ, ಮಗು ಹಂಗೆ ಆರೋಗ್ಯ ಇರಲಿ, 100 ಕಾಲು ಚೆನ್ನಾಗಿ ಬಾಳಲಿ.
ಅವನು ದಪ್ಪ ಆಗ್ತಾ ಇಲ್ಲ, ಸ್ವಲ್ಪ ವೀಕ್, ತಲೆ ಬಿಸಿ.
ಏ ಒದೆ ಕೊಟ್ಬಿಡ್ತೀನಿ ನೋಡು. ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಾರೆ, ಕಸ ಹೊಡಿತಾರಲ್ಲ, ಯಾರು ನೋಡಲ್ಲೇ ಏನು ಕಾರ್ಯ ಸುಮ್ಮನಿರು. ಊರು ಯಾವ ಸ್ವಂತ?
ಮುರುಡೇಶ್ವರ.
ಮುರುಡೇಶ್ವರ.
ಮುರುಡೇಶ್ವರ ಸ್ವಂತ ಅಲ್ಲೇನಾ?
ಅಂದ್ರೆ ಬೈಲೂರು ಗ್ರಾಮ, ಸ್ವಲ್ಪ ಆಚೆ.
ಅಲ್ಲಿ ಬರ್ತೀನಿ, ಮೀನು ಕೊಡೋದಾರ್ರೆ. ಎಂತಕ್ಕ ನೀನು ಬರೇ ಕೈಲಿ ಬಂದದ್ದ?
ಅಡ್ಡಿಲ್ಲ ಅಡ್ಡಿಲ್ಲ, ನೀವು ಬಂದು
ಹಾಂ, ಇಲ್ಲ,
ಇವಳು ಯಾರು?
ದೇವ್ರು ಬಂದಂಗೆ.
ಇವರು.
ಇವ್ಳು ಕೊಡ್ತೀಯಾ?
ನನ್ನ ಮಗಳು, ನಂಗೆ ಮೂರು ಜನ ಹೆಣ್ಮಕ್ಳು.
ಒಂದು ಕೊಡಕ್ಕ ಅಲ್ಲ ಬರ್ರ, ನನಗೆ 14 ವರ್ಷ ಒಬ್ಬ, 8 ವರ್ಷ.
ದೊಡ್ಡೋಳು ಬರಲಿಲ್ಲ, ಇವರಿಬ್ರು ದೊಡ್ಡೋಳು ಹಾಸ್ಟೆಲಲ್ಲಿ
ಇವಳು ಕೊಡ್ತೀಯಾ? ಎಷ್ಟು ವಯಸ್ಸು ಹೇಳ್ದು?
9 ವರ್ಷ, ಮೂರನೇ ಕ್ಲಾಸ್.
ಇಳ್ಕೊಂಬರ. ಆಯ್ ಮಗಳ, ಮಾವ ನಮ್ಮ ಮಾವ ಹೇಳು. ಒಂದು ಹೆಂಗ ಫಿಕ್ಸ್ ಆಯ್ತು ಮಾರೆ. ಇವಳು ನೋಡ್ರಿ ಹಿಂಗಿದ್ದಾಳೆ. ಹೂವಾ ಹೆಂಗ ದೊಡ್ಡ ಮಗ 14 ವರ್ಷ 9 ನಡೀತಾ? ಮಾವನ ಒಂದು ಮುತ್ತು ಕೊಡು ಮಗಳೇ. ವರದಕ್ಷಿಣೆ ಎಷ್ಟು ಕೊಡ್ತೀಯಕ್ಕ? ಬಾವನಾ?
ಅಮ್ಮ ಇರಿ ಸ್ವಲ್ಪ ಆವಾಗಿಂದ ವೆಯ್ಟ್ ಮಾಡ್ತಾರೆ ಒಂದು ನಿಮಿಷ.
ಬಾವ ವರದಕ್ಷಿಣೆ ಕೊಡು ಬಾವ.
ಗುರುಗಳೇ, ಆಮೇಲೆ ಮಾತಾಡೋಣ, ಆಪರೇಷನ್ ಆಗುತ್ತಲ್ವ?
ಬನ್ನಿ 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 ಬನ್ನಿ. ಹಂಗೆ ತಂಗಿ ತೋರಿಸು ಮತ್ತೆ ನೋಡಿ ಒಂದ್ಸರಿ ಅಮ್ಮ ಚೆನ್ನಾಗಿದ್ದಾರಂತೆ. ನಮ್ಮ ಇವ್ರ ಅಮ್ಮ, ನಮ್ಮ ಅಮ್ಮನೇ ಚಿಕ್ಕಮ್ಮ ಚೆನ್ನಾಗಿರ್ಲಿ, ಉಳ್ಬಾರ್ದು ಕಂದ. ನಿಮ್ಮ ಯಜಮಾನರು ಚೆನ್ನಾಗಿದ್ದಾರಂತೆ. ತಮ್ಮ ಏನಾಯ್ತು ನಿಂಗೆ?
ನನಗೆ ಕಾಲು ಜೋಮ್ ಹಿಡಿತಾ ಇತ್ತು ಮುಂಚೆ.
ಹ್ಞೂ
ಗ್ಯಾಸ್ಟ್ರಿಕ್ ಅಂದರು. ಎಲ್ಲ ಥರ ಮಾಡಿದ್ವಿ, ಸ್ಕ್ಯಾನಿಂಗ್ ಎಲ್ಲ ಮಾಡಿದೆ, ಎಂಡೋಸ್ಕೋಪಿ ಮಾಡಿದೆ, ಏನು ಗೊತ್ತಾಗ್ತಾ ಇಲ್ಲ.
ಹ್ಞೂ
ಆಮೇಲೆ ಕಾಲು ಜೋಮ್ ಹಿಡಿಯೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಅವರು ನರ ಪ್ರಾಬ್ಲಮ್ ಇದೆ, ಟೆಸ್ಟ್ ಮಾಡಿಸಿ ಅಂದರು. ಟೆಸ್ಟ್ ಮಾಡಿಸ್ದೆ, ಏನೇನು ಹೇಳ್ತಾರೆ ಎಲ್ಲ ಟೆಸ್ಟ್ ಮಾಡಿಸ್ದೆ.
ಹ್ಞೂ ಹ್ಞೂ
ಏನು ಮಾತ್ರೆ ಕೊಟ್ಟರು, ಒಂದು 6 ತಿಂಗಳಿಂದ ಕೊಟ್ಟರು, ಏನೂ ಸರಿ ಹೋಗ್ತಾ ಇಲ್ಲ.
ಹ್ಞೂ
ಸೊ ಈಗ ಯಾವುದೋ ಬೇರೆ ಡಾಕ್ಟರ್ ಚೇಂಜ್ ಮಾಡಿದ್ವಿ. ಅವ್ರು ಏನಿಲ್ಲ, ರಕ್ತದಲ್ಲಿ ಒಂದು ಐರನ್ ಅಂಶ ಕಡಿಮೆ ಇದೆ, ಅದನ್ನು ಚೆಕ್ ಮಾಡಿ ಅಂತ ಹೇಳಿದ್ರು. ಚೆಕ್ ಕಡಿಮೆ ಇತ್ತು, ಅದಕ್ಕೆ ಈಗ ಇದು ಕೊಡ್ತಾ ಇದ್ದಾರೆ ಔಷಧಿ. ಏನು ತೊಂದರೆ ಇಲ್ಲ ಅಂತ, ಮೇಜರ್ ಏನೂ ಇಲ್ಲ ಅಂತ.
ಅಡಿಕೆ ಏನಂತ ಮಾಡ್ಕೊಂಡಿದ್ದೆ?
ನಾನು ಸರಿ ಹೋಗಬೇಕು, ದೇವ್ರ ಹತ್ರ ಬಂದುಬಿಟ್ಟು ಮಡ್ಲಕ್ಕಿ ತುಂಬಿ ಇದು ಸೀರೆ ಕೊಟ್ಟು ನಾನು.
ಸಾಕು ಅಲ್ವಾ? ಆಶೀರ್ವಾದ ಸಾಕಲ್ವಾ? ಒಂದು ನಮ್ಮ ತಮ್ಮ ಚೆನ್ನಾಗಲಿ ನೋಡಿ. ಯಾವ್ದಾದ್ರೆ ನರ ಜುಮ್ಮ ಅಂದರೆ ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಅಂಬ್ಲಿ ಮಾಡಿ ಕುಡಿಕಂದ. ಆಮೇಲೆ ತುಂಬ ಗ್ಯಾಸ್ಟ್ರಿಕ್ ಆಗಿದ್ರೆ ಅಡುಗೆ ಸೋಡಾ ನಿಂಬೆಹಣ್ಣು ಬಿಸಿಲು ಕುಡೀರಿ. ನಿಂಬೆಹಣ್ಣು ಅಕ್ಕಿ ಕೊಡೋದು ಒಂದು ಕಾಲು ಭಾಗ ನಿಂಬೆಹಣ್ಣು ತೊಗೊಳ್ಳಿ, ಕಾಲು ಚಮಚ ಅಡುಗೆ ಸೋಡಿ ಬಿಸಿಲು ತೊಗೊಳ್ಳಿ. ಕೇಳ್ತಕ್ಕಂಥ ವಾರಕ್ಕೊಂದು 2-3 ದಿನ ಕುಡಿ ಮಗನೇ, ಎಲ್ಲ ಸರಿ ಹೋಗುತ್ತೆ. ಇದು ಇಲ್ಲ, ಹಂಗೆ ಬೇಡ, ತೂ ನೀನು ಹೋಗು.
ಇಲ್ಲ, ನಿಮ್ಮನ್ನ ನಾನು ಬರೀ ಮಾತಾಡ್ಸೋಕೆ ಬಂದೆ, ನಾನು ಹೇಳಿಲ್ಲ ಅಂದಿದ್ದಕ್ಕೆ ಹತ್ಕೊಂಡ್ಬಂದ್ಬಿಟ್ಟಿಯಲ್ಲ.
ಸೀರೆ ಹಾಕು. ನಾನು ದೇವ್ರೂಪನ ಖಂಡಿತ ಇಲ್ಲ ಕಂದ. ನಾನು ಬೈಯೋದು ನಿಂಗೆ ಗೊತ್ತಿಲ್ಲ ತಂಗಿ. ನಾನು ಬೈಯೋದೇನೋ ಗೊತ್ತಾರ ಮನೆಗೆ ಹೋಗ್ಬಿಡ್ತೀಯ ನೀನು. ಯಾಕೆ ನಾನು ಬೈದ್ಬಿಡ್ತೀನಿ ನಾನು ಅಂದರೆ ಬೈಯೋ ಉದ್ದೇಶ ನಂದಲ್ಲ. ಹೆಸರು ರಾಮಚಂದ್ರಿಕೆ. ನನಗೆ ಬೈಬಾರ್ದು ಬೆಳಿಗ್ಗೆ ಬರ್ತೀನಿ ತಮ್ಮ. ಜನ ಕೇಳಬಾರ್ದೆ ಕೇಳ್ತಾರೆ, ಆಮೇಲೆ ಲೇಟ್ ಆಗುತ್ತಾ ಅಂದ್ಬಿಡ್ತಾರೆ ತಮ್ಮ, ಅದೇ ಬೇಜಾರ. ಆಮೇಲೆ ಲೇಟ್ ಆಗುತ್ತಾ ಅಂದಮೇಲೆ ನಾವು ಅಲ್ಲಿಂದ ಬಂದೀವಿ, ಇಲ್ಲಿಂದ ಆ ಒಂದು ಅಮ್ಮ ಇತ್ತು ಚನ್ನರಾಯಪಟ್ಟಣ ಬಂದಿದ್ದು ನಾನು ಲೇಟ್ ಆಗುತ್ತೆ ಅಂತ ಚನ್ನರಾಯಪಟ್ಟಣ ಊರ ಹತ್ರ ಅಂದ್ಬಿಟ್ರು. ಊರು ನಾವು ಎಲ್ಲ ಈಗ ನೋಡಿ ಎಲ್ಲಿಂದ ಬಂದಿರ್ತಮ್ಮ, ಎಲ್ಲ ಬಂದಿರ್ತಾರೆ. ಊರು ಇರಬಾರ್ದು, ದೂರ ಇರಬಾರ್ದು. ಅಣ್ಣ ಬೇಕಾ ಬೇಡವಾ?
ಹೋಗಲ್ಲ, ಹೋಗು, ಹೋಗಲ್ಲ, ಚೂರು ಬಿಡಪ್ಪ, ಹೋಗ್ಬೇಕು.
ಆಶೀರ್ವಾದ ತಗೊಂಡು.
ಈಗ ಅವನ್ ತಮ್ಮ ಯಾರು ಚೆನ್ನಾಗತ್ತಕಮ್ಮ, ಇದು ಚೆನ್ನಾಗತ್ತಕಂದ್ರೆ ಇದು ಕೊಳಂ ತೆಗಿಬೇಡ ಮಗನೇ. ಯಾಕಂದ್ರೆ ನಾನು ಇವತ್ತು ಈ ಮಟ್ಟಿ ಬೆಳೆಯಕ್ಕೆ ಬೇಕರಿಯರು, ಬ್ಯೂಟಿ ಪಾರ್ಲರು, ಈ ಥರ ಮಕ್ಕಳುಗಳು ಮನೆ, ಈ ಥರ ರೈತರುಗಳ ಕಾರಣ. ನಾನು ಈ ದುಡ್ಡು ಕೊಡೋಲ್ಲ ಇವರಲ್ಲ, ಹೊರಗಡೆ ಇಂಥ ಪುಣ್ಯಾತ್ಮರು ಆಗ್ತಾರೆ, ಇಂಥ ತಂಗಿಯರು ಆಗ್ತಾರೆ, ನಮ್ಮ ಭಕ್ತರು ಕೈ ಕೈಗೆ ಉದ್ಧಾರ ಆಗ್ತಾರೆ. ಅಲ್ಲಿ ಕುತ್ಕೊಮ್ಮ ಮೆಟ್ಟ ಮೇಲೆ ಸಾಧ್ಯ. ಅಲ್ಲಿ ನೋಡು, ಅಲ್ಲಿ ನೋಡಮ್ಮ, ಅಲ್ಲಿ ಮೆಟ್ಟಿಲು ಅಲ್ಲಿ ಕಲ್ ಮೇಲೆ ಕೂತ್ಕೊ. ಮೇಲೆ ಹೋಟ್ಲಿಗೆ ಒಂದು ಫೋಟೋ ನಿಂಬೆಹಣ್ಣು ಕೊಯ್ದಿಕ್ಕಿ ಜನ ಪೂಜೆ ಕಡ್ಡಿ ಐತಿ ವ್ಯಾಪಾರ ಮಾಡ್ತಾನೆ. ಒಟ್ಟು ಮನಸ್ಸು ಮನೆ ನೀಟಾಗಿ ಪೂಜೆ ಮಾಡ್ಕೊಳ್ಳೋ. ಇಲ್ಲಿ ಬರಲಿ. ದುಡ್ಡು ದೊಡ್ಡದಲ್ಲ ಕಂದ, ದುಡ್ಡು ಸಂಪಾದನೆ ಮಾಡಂಗಿದ್ರೆ ಇವರೆಲ್ಲ ಬರ್ತಾನೆ ಇರಲಿಲ್ಲ.
ಯಲಗಂಟಲ್ಲಿ ಹೋದ ವಾರ ನೀವು ಬಂದಿರಲ್ಲ, ನೈಟ್ ಬಂದಿರಲ್ಲ ಇವತ್ತ? ಹೋದ ವಾರ.
ಹ್ಞೂ, ಇವರು ಅಲ್ಲಿ ಚೋಡಮ್ಮ ಇದು ಎಲ್ಲ ಇಟ್ಕೊಂಡಾರಪ್ಪ, ಎದುರಿಸ್ತಾರೆ ನಮ್ಮನ್ನ.